Hi friends, welcome to my YouTube channel LaBha Pakam. ಆರೋಗ್ಯಕರ ಜೀವನಕ್ಕಾಗಿ ರುಚಿಕರ ಅಡುಗೆ, healthy food for wealthy life. ಇವತ್ತು ನಾನು ಮಾಡ್ತಾ ಇರೋವಂಥದ್ದು Otthu Shavige ಮತ್ತು ಕಾಯಿ ಹಾಲು. ಇದಕ್ಕೆ ಬೇಕಾದಂತಹ ಪದಾರ್ಥಗಳು ಅಕ್ಕಿ ಹಿಟ್ಟು, ಉಪ್ಪು ಮತ್ತು ನೀರು. ಇದು Otthu Shavige ಮಾಡೋಕ್ಕೆ ಬೇಕಾದಂತಹ ಪದಾರ್ಥಗಳು. ಇದು ಕಾಯಿ ಹಾಲು ಮಾಡೋದಕ್ಕೆ ಬೇಕಾದಂತಹ ಪದಾರ್ಥಗಳು ಏಲಕ್ಕಿ, ಕಡಲೆ, ಬೆಲ್ಲ ಮತ್ತು ಕಾಯಿ. ಮೊದಲಿಗೆ ಗ್ಯಾಸನ್ನು ಆನ್ ಮಾಡೋಣ. ಅಕ್ಕಿ ಹಸಿಟ್ಟನ್ನ ಒಂದು ಕಪ್ ತೊಗೊಂಡಿದ್ದೀವಿ. ಅದನ್ನು ಸ್ವಲ್ಪ ಉಗುರು ಬೆಚ್ಚಗೆ ಹುರ್ಕೊಬೇಕು. ತುಂಬ ಬೇಡ, ಸ್ವಲ್ಪ ಉಗುರು ಬೆಚ್ಚ ಆಗುವಂತೆ ಹುರ್ಕೋಬೇಕಾಗುತ್ತೆ. ಹೈ ಫ್ಲೇಮ್ ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕಾಗುತ್ತೆ. ಇದು ಇವಾಗ ಆಗಿದೆ, ಐದು ನಿಮಿಷ ಹುರ್ಕೊಂಡಿದ್ದೀವಿ ಇದನ್ನು. ಇದಕ್ಕೆ ಎರಡು ಕಪ್ ವಾಟರ್ ಹಾಕೋಣ. ಎರಡು ಕಪ್ ವಾಟರ್ ಹಾಕಿದ್ದೀವಿ. ಇದು ಸ್ವಲ್ಪ ಕುದಿ ಬರಬೇಕು, ಆವಾಗ ನಾವು ಹಸಿಟ್ಟು ಹಾಕಿ ಚೆನ್ನಾಗಿ ಮುದ್ದೆ ಥರ ಮಿಕ್ಸ್ ಮಾಡ್ಕೋತಾ ಇರಬೇಕು. ಈ ನೀರು ಕುದಿಯೋ ತನಕ ನಾವು ಕಾಯಿ ಹಾಲಿಗೆ ರೆಡಿ ಮಾಡ್ಕೊಳ್ಳೋಣ. ಕಾಯಿ ಹಾಲು ಮಾಡೋದಕ್ಕೆ ಮೊದಲಿಗೆ ಒಂದು ಕಪ್ ಕಾಯಿ ತುರಿ, ಒಂದು ಕಪ್ ಕಡಲೆ, ಅರ್ಧ ಕಪ್ಪಷ್ಟು ಬೆಲ್ಲ ಹಾಕೊಳ್ಳೋಣ. ನಂತರ ಎರಡು ಏಲಕ್ಕಿ ಹಾಕಿ ಇದನ್ನು ಚೆನ್ನಾಗಿ ಸಣ್ಣಕ್ಕೆ ರುಬ್ಕೊಬರ್ಬೇಕು. ನಾನೀಗ ರುಬ್ಕೊಂಬರ್ತೀನಿ. ಇದಕ್ಕೆ ಇವಾಗ ನಾವು ನೀರು ಹಾಕ್ತಾ ಇದ್ದೀನಿ. ಇದು ಇವಾಗ ರೆಡಿ ಆಗಿದೆ ಕಾಯಿ ಹಾಲು. ಒಂದು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೊಳ್ತಾ ಇದ್ದೀವಿ ಟೇಸ್ಟಿಗೋಸ್ಕರ. ಇವಾಗ ನಾವು ಹಸಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಹಸಿಟ್ಟು ಹಾಕೋತಾ ಇದ್ದೀವಿ. ಚೂರು ಗಂಟಿಲ್ದೇನೆ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಫಸ್ಟ್ ಹಸಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ ಇದು. ಒಂಚೂರು ಗಂಟಿಲ್ದೇ ಇರೋಹಾಗೆ ನಾವು ಮುದ್ದೆ ಹೇಗೆ ಮಾಡ್ತೀವೋ ಅದೇ ರೀತಿ ನಾವು ಇದನ್ನು ಮಿಕ್ಸ್ ಮಾಡ್ಕೋತಾ ಇರಬೇಕು.
ಚೆನ್ನಾಗಿ ನಾವು ಅದನ್ನು ಮಿಕ್ಸ್ ಮಾಡಿದಷ್ಟು ಶಾವಿಗೆ ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ. ನೋಡಿ ಇವಾಗ ಎಷ್ಟು ಸಾಫ್ಟಾಗಿದೆ, ಕೈಗೆ ಅಂಟ್ತಾ ಇಲ್ಲ. ಇದು ಕೈಗೆ ಅಂಟದೇ ಇದ್ದಾಗ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಇದು ಸಾಫ್ಟಾಗಿ ಬಂದಿದೆ. ಈ ಹದ ಇದ್ದರೆ ಸಾಕು. ಇದನ್ನು ನಾವು ಮಿಷಿನ್, ಶಾವಿಗೆ ಮಿಷಿನಲ್ಲಿ ಇದ್ದವರು ಅದರಲ್ಲಾದ್ರೂ ಅದರಲ್ಲಾದರೂ ಮಾಡ್ಬೋದು, ಅಥವಾ ಈ ಚಕ್ಲಿ ಮಿಷಿನ್ ಬರುತ್ತಲ್ಲ ಅದರಲ್ಲಿ ಮಾಡಿದ್ರೂ ನಡೆಯುತ್ತೆ. ಈ ಥರ ಚಕ್ಲಿ ಒಳ್ಳಿರುತ್ತಲ್ಲ, ಈ ಥರ ಸಣ್ಣ ಸಣ್ಣ ತೂತ ಇರಬೇಕು. ಇದರಲ್ಲಿ ನಾವು ಶಾವಿಗೆ ಬಿಡೋಕ್ಕೆ ಈಸಿ ಆಗುತ್ತೆ. ಈ ಥರ ಇದ್ದರೆ ನೀಟಾಗಿ ಬರುತ್ತೆ. ಇದಕ್ಕೆ ನಾವು ಸ್ವಲ್ಪ ತುಪ್ಪನ ಸೋರೋಣ, ಒಳಗಡೆ ಎಲ್ಲ ಇದಾಗಬಾರ್ದು ಅಂತ. ಇದೆಲ್ಲ ತುಪ್ಪ ಸೋರಿ ಇದರೊಳಗೆ ಹಿಟ್ಟನ್ನು ಹಾಕೋಣ. ಇವಾಗ ನೋಡಿ ಈ ಥರ ಬಂದಿದೆ ನಾವು ಮಾಡ್ಕೊಂಡಿರೋಂತಹ ಹಿಟ್ಟು. ಎಷ್ಟು ಸಾಫ್ಟಾಗಿ ಹೆಂಗಾಗ್ತದೆ, ಜಲ್ಲಿ ಜಲ್ಲಿ ಥರ ಬರ್ತಾಯಿದೆ. ನಾವು ಇದಕ್ಕೆ ಚೆನ್ನಾಗಿ ತುಪ್ಪ ಸೋರಿದ್ದೀವಿ. ಇದಕ್ಕೆ ಇದನ್ನು ನಾವು ಇದರೊಳಗೆ ಹಾಕೋತಾ ಇದ್ದೀವಿ. ನೋಡಿ ಹೇಗೆ ಬರ್ತಾ ಇದೆ ಇದು, ಲೇಯರ್ ಲೇಯರ್ ಆಗಿ. ಎಲ್ಲೂ ಅಂಟ್ಕೊಂಡಿಲ್ಲ, ಏನಿಲ್ಲ, ನೀಟಾಗಿ ಎಲ್ಲೂ ಗಂಟಿಲ್ಲ. ನೀಟಾಗಿ ಹಿಟ್ಟು ಹದವಾಗಿದ್ದರೆ ಶಾವಿಗೆನೂ ತುಂಬ ಸ್ಮೂತಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ನೋಡಿ ಕಾಯಿ ಹಾಲು ರೆಡಿಯಾಗಿದೆ. ಶಾವಿಗೆ ಮತ್ತು ಕಾಯಿ ಹಾಲು ರೆಡಿ ಟು ಈಟ್.